ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ ಸರ್.
ಸರ್, ಒಂದು TATA Indica lx ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು sir, two thousand fifteen ಮಾಡಲು.
ಓನರ್ಶಿಪ್ ಅಣ್ಣ?
ಸರ್, ಥರ್ಡ್ ಓನರ್ ಆಗಿದೆ, L X.
ಹ್ಮ್
Two thousand fifteen model L X.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಆರು ತಿಂಗಳು ಇನ್ಶೂರೆನ್ಸ್ ಇದೆ, ಒಂದು ವರ್ಷ ಎಫ್ ಸಿ ಇದೆ, ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್. ಕ್ಲಾಸ್ ಆಗಿದೆ ಗಾಡಿ, ಏಯ್ಟಿ ಪರ್ಸೆಂಟ್ ಟೈರ್ ಇದೆ.
ಹ್ಮ್
ಚೆನ್ನಾಗಿದೆ.
ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ, ಫುಲ್ ಕ್ಯಾಶ್ ಎಲ್ಲ ಐತೆ.
ಎಲ್ಲ
ಫುಲ್ ಕ್ಯಾಶ್ ಎಲ್ಲ ಬೋರ್ಡ್, ಎಲ್ಲ ಬೋರ್ಡು.
ಎಲ್ಲ ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
Sir, power steering, power window, system ಎಲ್ಲ ಇದೆ ಸರ್, ಫುಲ್ಲಿ ಲೋಡೆಡ್.
ಹ್ಮ್ ಟೈರ್ಗಳನ್ನು?
ಟೈರ್ ಎಲ್ಲ ಏಯ್ಟಿ ಫೈವ್ ಪರ್ಸೆಂಟ್ ಇದೆ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ ಇದು?
ಸರ್, ಏಯ್ಟೀನ್ ಟು ಟ್ವೆಂಟಿ ಬರುತ್ತೆ ಸರ್.
Eighteen twenty.
ಹಾ.
ಈ ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ sir, untouchable piece.
ಇದು ಲೊಕೇಶನ್ ಎಲ್ಲೈತೆ ಗಾಡಿ?
Sir, Bengaluru Rockline studio, Rockline studio, Bengaluru, Bengaluru Bengaluru Rockline studio.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒನ್ ಟ್ವೆಂಟಿ ಫೈವ್ ಹೇಳ್ತಿದ್ದೀನಿ. ನಿಮ್ ಕಡೆಯಿಂದ ಬಂದ್ರೆ ಒಂಚೂರು ಲೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಸ್ಲೈಟ್ ನೆಗೋಷಿಯೇಟ್ ಮಾಡ್ತೀರಾ?
ಹಾ, ಸ್ಲೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಎಲ್ಲಿವರೆಗೂ ಆಗ್ತದೆ ಫೈನಲ್ ಗಾಡಿ?
ಸರ್?
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ನಿಮ್ ಕಡೆಯಿಂದ ಬಂದ್ರೆ ಬೇಕಾದ್ರೆ ಒಂದು ಐದು ಹತ್ತು ಸಾವಿರ ಬಿಟ್ ಬಿಟ್ಕೊಡ್ತೀನಿ ಸರ್.
ಒಂದು ಐದು ಸಾವಿರ, ಒಂದು ಒಂದು ಹದಿನೈದು ಕೊಡ್ತೀರಾ ಫೈನಲ್?
ಹಾ, ಒಂದು ಹದಿನೈದು ಕೊಡ್ತೀನಿ ಫೈನಲ್.
ಮಾಡಲ್ ಎಷ್ಟು ಅಂದ್ರೆ?
ಫಿಫ್ಟೀನ್ ಮಾಡಲು.
ಫಿಫ್ಟೀನ್ ಮಾಡಲು. Owner?
Owner third owner sir.
Documents ಎಲ್ಲ ರನ್ನಿಂಗ್ ಇದಾವೆ?
ಎಲ್ಲ ರನ್ನಿಂಗ್ ಇದೆ.
ಓಕೆ, ಒಂದು ಲಕ್ಷ ಹದಿನೈದು ಸಾವಿರ ಫೈನಲ್ ಆಗುತ್ತೆ ನಮ್ಮ ಕಡೆಯಿಂದ ಬಂದರೆ.
ಹಾ, ಒಂದ್ ಲಕ್ಷ ಹದಿನೈದು ಸಾವಿರ ಫೈನಲ್ ಆಗುತ್ತೆ ನಿಮ್ ಕಡೆಯಿಂದ ಬಂದ್ರೆ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯ್ತು, ಕಳಿಸಿ ಸರ್, ಆಯ್ತು, ಮಾಡೋಣ.
Thank you.
Okay.